ಅರವತ್ತು ಟಾಪಿಕ್ಗಳ ಸರಣಿ ನೋಡ್ತಾ ಇದ್ದೀವಿ. ಇದು ಭಾಗ ಹದಿನೈದು ಅಂತಕ್ಕಂಥದ್ದು. ಪ್ರಮುಖವಾಗಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯುದ್ಧಗಳು ಅಂತಕ್ಕಂಥದ್ದು, ಯುದ್ಧಗಳ ಮೇಲೆ ಪ್ರಮುಖ ಇತಿಹಾಸದಲ್ಲಿ ಬರ್ತಕ್ಕಂಥ ಸಾಮ್ರಾಜ್ಯಶಾಹಿಗಳು ಅಥವಾ ರಾಜ್ಯ ಮನೆತನದವರು ಪ್ರಮುಖವಾಗಿ ಯಾವೆಲ್ಲ ಯುದ್ಧಗಳಲ್ಲಿ ಭಾಗವಹಿಸಿದ್ರು, ಎಷ್ಟು ವಿಜಯಶಾಲಿ ಆದರು, ಎಷ್ಟೆಲ್ಲ ಸೋತರು ಅಂತಕ್ಕಂಥದ್ರ ಮೇಲೆ ಪ್ರಶ್ನೆಗಳಾಗ್ತವೆ. ಯಾವ ಕಾಳಗ ಯಾರ್ಯಾರ ನಡುವೆ ನಡೀತು ಅಂತಕ್ಕಂಥದ್ದನ್ನು ಕೂಡ ಕೇಳ್ತಕ್ಕಂಥದ್ದು. ಅದಕ್ಕೋಸ್ಕರ ಈ ಯುದ್ಧಗಳು ಅಂತಕ್ಕಂಥದ್ರ ಮೇಲೆ ಟಾಪಿಕನ್ನು ನೋಡ್ತಾ ಇದ್ದೀವಿ. ಪ್ರಮುಖವಾಗಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿಯೂ ಕೂಡ ಇದು ಉಪಯುಕ್ತವಾಗಿರ್ತದ. ಅದಕ್ಕೋಸ್ಕರ ಕೊನೆವರೆಗೆ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ಹಡಸ್ಪಸ್ ಕದನ ಅಂತಕ್ಕಂಥದ್ದು, ಹೈಡಸ್ಪಸ್ ಕದನ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಪಕ್ಷಗಳು ಯಾರ್ಯಾರ ನಡುವೆ ನಡೆಯಿತು ಅಂತಕ್ಕಂಥದ್ದು, ಪೋರಸ ಮತ್ತು ಅಲೆಕ್ಸಾಂಡರ್ನ ನಡುವೆ ಅಂತಕ್ಕಂಥದ್ದು. ಇಲ್ಲಿ ಪೋರಸ ಮತ್ತು ಅಲೆಕ್ಸಾಂಡರ್ ನಡುವೆ ಈ ಒಂದು ಹೈಡಸ್ಪಸ್ ಕದನ ಜರುಗಿತು. ಫಲಿತಾಂಶ ಏನಾಯಿತು, ಈ ಯುದ್ಧದಲ್ಲಿ ಯಾರು ವಿಜಯಶಾಲಿಯಾದರು ಅಂದರೆ ಅಲೆಕ್ಸಾಂಡರ್ನ ಇಲ್ಲಿ ವಿಜಯಶಾಲಿ ಆಗ್ತಾನೆ. ಇದು ಒಂದು ಯಾವ ಸ್ಥಳದಲ್ಲಿ ಇದೆ ಅಂತ ಕೇಳ್ತಾರೆ. ಜೀಲಂ ಕದನ ಅಂತಲೂ ಕೂಡ ಕರೆಯಲಾಗ್ತದೆ. ಇದು ಜೀಲಂ ನದಿಯ ದಡದಲ್ಲಿ ಈ ಒಂದು ಕದನ ನಡೆದಿರೋ ಕಾರಣ ಇದನ್ನ ಜೀಲಂ ಕದನ ಅಂತಾನೂ ಕೂಡ ಕರೆಯಲಾಗ್ತದೆ. ಪ್ರಸ್ತುತ ಪಂಜಾಬ್ನಲ್ಲಿರ್ತಕ್ಕಂಥ ಇದು ಪಾಕಿಸ್ತಾನಕ್ಕೆ ಸೇರ್ಪಡೆಗೊಂಡಿರ್ತಕ್ಕಂಥ ಒಂದು ಸ್ಥಳವಾಗಿದೆ. ಯಾವ ವರ್ಷದಲ್ಲಿ ಜರುಗಿತು ಈ ಕದನ ಅಂದ್ರೆ ಮುನ್ನೂರ ಇಪ್ಪತ್ತಾರು ಕ್ರಿಸ್ತ ಪೂರ್ವದಲ್ಲಿ ಈ ಒಂದು ಕದನ ಪೋರಸ ಮತ್ತು ಅಲೆಕ್ಸಾಂಡರ್ನ ಮಧ್ಯೆ ಜರುಗಿರ್ತಕ್ಕಂಥ ಕದನವಾಗಿದೆ ಅಂತಕ್ಕಂಥದ್ದು. ಮುಂದೆ ನೋಡೋಣ ಪುಲ್ಲಲೂರು ಕದನ ಅಂತಕ್ಕಂಥದ್ದು. ಈ ಒಂದು ಕದನ ಇಂಪಾರ್ಟೆಂಟ್ ಆಗಿರ್ತದ. ಯಾರ್ಯಾರ ನಡುವೆ ನಡೀತು ಅಂದ್ರೆ ಚಾಲುಕ್ಯ ರಾಜ ಪುಲಕೇಶಿ ಎರಡನೇ ಪುಲಕೇಶಿ ಮತ್ತು ಪಲ್ಲವ ರಾಜ ಮಹೇಂದ್ರ ವರ್ಮ ಒಂದನೇ ಮಹೇಂದ್ರ ವರ್ಮನ ನಡುವೆ ಜರುಗಿರ್ತಕ್ಕಂಥದ್ದು. ಇಲ್ಲಿ ಚಾಲುಕ್ಯ ಚಾಲುಕ್ಯರಿಗೆ ವಿಜಯ ಆಗ್ತದ. ಈ ಒಂದು ಪುಲ್ಲಲೂರು ಕದನದಲ್ಲಿ ರಾಜ ಎರಡನೇ ಪುಲಕೇಶಿಗೆ ವಿಜಯಶಾಲಿ ಆಗ್ತಾನ ಅಂತಕ್ಕಂಥದ್ದು. ಪುಲ್ಲಲೂರು ಅಥವಾ ಪೋಲಿಲೂರು ಅಥವಾ ಕಾಂಚೀಪುರಂ ಅಂತೇಳಿ ಕರೆಯಲಾಗ್ತದೆ. ಈ ಒಂದು ಸ್ಥಳ ತಮಿಳುನಾಡಿನಲ್ಲಿ ಕಂಡುಬರುತ್ತದೆ. ಕ್ರಿಸ್ತಪೂರ್ವ ಸ ಆರುನೂರ ಹದಿನೆಂಟರಿಂದ ಆರುನೂರ ಹತ್ತೊಂಬತ್ತರ ಈ ಅವಧಿಯಲ್ಲಿ ಈ ಒಂದು ಪುಲ್ಲಲೂರು ಕದನ ಜರುಗಿರ್ತಕ್ಕಂಥದ್ದು. ಇಂಪಾರ್ಟೆಂಟ್ ಆಗಿ ಯಾರ ನಡುವೆ ನಡೆಯಿತು ಅಂತಕ್ಕಂಥದ್ದು ಅಥವಾ ಯಾವ ಮನೆತನಗಳ ನಡುವೆ ನಡೆಯಿತು. ಇಲ್ಲಿ ಚಾಲುಕ್ಯ ಮನೆತನ ಮತ್ತು ಪಲ್ಲವ ಮನೆತನ. ವ್ಯಕ್ತಿಗತ ಕೇಳಿದ್ರೆ ರಾಜ ಎರಡನೇ ಪುಲಕೇಶಿ, ಇಲ್ಲಿ ರಾಜ ಒಂದನೇ ಮಹೇಂದ್ರ ವರ್ಮನ ನಡುವೆ ಜರುಗಿರ್ತಕ್ಕಂಥದ್ದು. ಇಲ್ಲಿ ವಿಜಯಶಾಲಿಯಾಗಿದ್ದು ರಾಜ ಎರಡನೇ ಪುಲಕೇಶಿ ವಿಜಯಶಾಲಿ ಆಗ್ತಾನ ಅಂತಕ್ಕಂಥದ್ದು. ಮುಂದೆ ನೋಡೋಣ ಮೊದಲ ತರಾಯಿನ್ ಕದನ ಅಂತಕ್ಕಂಥದ್ದು ಇತಿಹಾಸದಲ್ಲಿ ಇಂಪಾರ್ಟೆಂಟ್ ಆಗಿ ನಡೆದಿರ್ತಕ್ಕಂಥ ಕದನಗಳಲ್ಲಿ ಒಂದು ಮೊದಲನೇ ತರಾಯಿನ್ ಕದನ. ಯಾರ ಯಾರ ನಡುವೆ ನಡೆಯಿತು ಅಂದ್ರೆ ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣನ ಮಧ್ಯ. ಇಲ್ಲಿ ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣನ ನಡುವೆ ಮೊದಲ ತರಾಯಿನ್ ಕದನ ಜರುಗಿರ್ತಕ್ಕಂಥದ್ದು. ಇಲ್ಲಿ ಏನಾಯಿತು ಅಂದ್ರೆ ಪೃಥ್ವಿ ಪೃಥ್ವಿರಾಜ್ ಚೌಹಾಣನ ವಿಜಯಶಾಲಿ ಆಗ್ತಾನ. ಇಲ್ಲಿ ಮೊಹಮ್ಮದ್ ಗೋರಿ ಒಂದು ಹೋರಾಟದಲ್ಲಿ ಆ, ಸೋಲ್ತಕ್ಕಂಥದ್ದು. ಅದೇ ರೀತಿ ನೋಡ್ತೀವಿ, ಈ ಒಂದು ತರಾಯಿನ್ ಕದನ ಅಂತಕ್ಕಂಥದ್ದು ಅಥವಾ ತರಾಯಿನ್ ಅಂತಕ್ಕಂಥ ಪ್ರದೇಶ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ ಅಂತೇಳಿ ಪ್ರಶ್ನೆ ಕೇಳ್ತಾರೆ. ಇದು ಹರಿಯಾಣ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು. ತರಾಯಿನ್ ಅಂತಕ್ಕಂಥದ್ದು ಹರಿಯಾಣ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶವಾಗಿದೆ. ಯಾವ ವರ್ಷ ಜರುಗಿತು ಅಂದ್ರೆ ಸಾವಿರದ ನೂರ ತೊಂಬತ್ತೊಂದು ವರ್ಷದಲ್ಲಿ, ಅಂದ್ರೆ ಹನ್ನೊಂದು ನೂರ ತೊಂಬತ್ತೊಂದರಲ್ಲಿ ಈ ಒಂದು ಕದನ ಜರುಗಿರ್ತಕ್ಕಂಥದ್ದು. ಮೊದಲ ತರಾಯಿನ್ ಕದನ ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್ ನಡುವೆ ನಡೆಯಿತು. ಇಲ್ಲಿ ಪೃಥ್ವಿರಾಜ್ ಚೌಹಾಣ್ ವಿಜಯಶಾಲಿ ಆಗ್ತಾನ. ತರಾಯಿನ್ ಅಂತಕ್ಕಂಥದ್ದು ಹರಿಯಾಣ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥ ಒಂದು ಸ್ಥಳವಾಗಿದೆ. ಸಾವಿರದ ನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಈ ಒಂದು ಕದನ ಜರುಗಿತು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಮುಂದೆ ನೋಡೋಣ ಎರಡನೇ ತರಾಯಿನ್ ಕದನ. ಮೊದಲ ತರಾಯಿನ್ ಕದನದಲ್ಲಿ ಪೃಥ್ವಿರಾಜ್ ಚೌಹಾಣ್ ವಿಜಯಶಾಲಿ ಆಗ್ತಾನ, ಮೊಹಮ್ಮದ್ ಗೋರಿ ಸೋಲ್ತಾನ. ಈ ಒಂದು ಎರಡನೇ ತರಾಯಿನ್ ಕದನ ಮತ್ತೆ ಜರುಗ್ತದ. ಆ ಇಲ್ಲಿ ನೋಡಿ, ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್ ನಡುವೆ ಮತ್ತೆ ಎರಡನೇ ತರಾಯಿನ್ ಕದನ ನಡೀತದ. ಇಲ್ಲಿ ಗೋರಿ ವಿಜಯಶಾಲಿ ಆಗ್ತಾನ, ಇಲ್ಲಿ ಪೃಥ್ವಿರಾಜ ಚೌಹಾಣನ ಸೋಲಾಗ್ತಕ್ಕಂಥದ್ದು. ಇಲ್ಲಿ ಹನ್ನೊಂದು ನೂರ ತೊಂಬತ್ತೆರಡರಲ್ಲಿ ಮತ್ತೆ ಈ ತರಾಯಿನ್ ಕದನ, ಎರಡನೇ ತರಾಯಿನ್ ಕದನ ಹನ್ನೊಂದು ನೂರ ತೊಂಬತ್ತ ಎರಡರಲ್ಲಿ ಅಂತಕ್ಕಂಥದ್ದು. ಮೊದಲ ತರಾಯಿನ್ ಕದನ ಹನ್ನೊಂದು ನೂರ ತೊಂಬತ್ತ ಒಂದರಲ್ಲಿ ಜರುಗಿರ್ತಕ್ಕಂಥದ್ದು. ಎರಡು ಪ್ರಮುಖವಾಗಿ ತರಾಯಿನ್ ಕದನಗಳು ಅಂತಕ್ಕಂಥದ್ದು. ಮೊದಲ ಪಾಣಿಪತ್ ಯುದ್ಧ ಅಥವಾ ಕದನ ಅಂತಕ್ಕಂಥದ್ದು, ಮೊದಲ ಪಾಣಿಪತ್ ಕದನ ಯಾರ ಯಾರ ನಡುವೆ ಜರುಗಿತು ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮೊದಲ ಪಾಣಿಪತ್ ಕದನ ಇಬ್ರಾಹಿಂ ಲೋಧಿ ಮತ್ತು ಬಾಬರ್ನ ಮಧ್ಯೆ ಜರುಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಇಬ್ರಾಹಿಂ ಲೋಧಿ ಬಾಬರ್ನ ಮಧ್ಯೆ ಜರುಗಿರ್ತಕ್ಕಂಥದ್ದು ಮೊದಲ ಪಾಣಿಪತ್ ಕದನ. ಈ ಒಂದು ಕದನದಲ್ಲಿ ಬಾಬರ್ನ ವಿಜಯಶಾಲಿ ಆಗ್ತಾನೆ. ಯಾರು? ಇಬ್ರಾಹಿಂ ಲೋಧಿ ಸೋಲ್ತಾನ, ಬಾಬರ್ ವಿಜಯಶಾಲಿ ಆಗ್ತಾನೆ ಈ ಒಂದು ಕದನದಲ್ಲಿ. ಇದು ಕೂಡ ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ? ಪಾಣಿಪತ್ ಅಂತಕ್ಕಂಥದ್ದು ಯಾವ ರಾಜ್ಯದಲ್ಲಿ ಇದೆ ಅಂತ ಕೇಳಿದ್ರೆ ಇದು ಕೂಡ ಹರಿಯಾಣ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥ ಒಂದು ಸ್ಥಳವಾಗಿದೆ. ಯಾವ ವರ್ಷದಲ್ಲಿ ಮೊದಲ ಪಾಣಿಪತ್ ಕದನ ಜರುಗಿತು ಅಂತೇಳಿ ಕೊಟ್ರೆ ಇಪ್ಪತ್ತೊಂದು ಏಪ್ರಿಲ್ ಹದಿನೈದು ನೂರ ಇಪ್ಪತ್ತಾರರಲ್ಲಿ, ಸಾವಿರದ ಐದುನೂರ ಇಪ್ಪತ್ತಾರರಲ್ಲಿ ಈ ಒಂದು ಕದನ ಜರುಗಿತು ಅಂತಕ್ಕಂಥದ್ದು. ಮೊದಲ ಪಾಣಿಪತ್ ಕದನದಲ್ಲಿ ಬಾಬರ ವಿಜಯಶಾಲಿ ಆಗ್ತಾನ, ಇಬ್ರಾಹಿಂ ಲೋಧಿ ಇಲ್ಲಿ ಆ ಸೋಲನ್ನು ಅನುಭವಿಸಬೇಕಾಗುತ್ತದೆ. ಮುಂದೆ ನೋಡ್ತಾ ಹೋಗೋಣ.
ಎರಡನೇ ಪಾಣಿಪತ್ ಕದನ. ಮೊದಲನೇದಾದ ನಂತರ ಮತ್ತೆ ಎರಡನೇ ಪಾಣಿಪತ್ ಕದನ ಜರುಗುತ್ತದೆ. ಯಾವ ವರ್ಷದಲ್ಲಿ ಅಂದರೆ ಇಲ್ಲಿ ಸಾವಿರದ ಐದುನೂರ ಐವತ್ತಾರು ನವೆಂಬರ್ ಐದರಂದು ಈ ಕದನ ಮತ್ತೆ ಜರುಗುತ್ತದ. ಯಾರ ಯಾರ ಮಧ್ಯೆ ಅಂತ ಹೇಳಿ ಕೇಳ್ತಾರೆ. ಸಾಮ್ರಾಟ್ ಹೇಮಚಂದ್ರ ಅಥವಾ ವಿಕ್ರಮಾದಿತ್ಯ ಅಂತಾನೂ ಕೂಡ ಕರೆಯಲಾಗ್ತದೆ, ಅಥವಾ ಶಾರ್ಟ್ಕಟ್ ಆಗಿ ಹೇಮು ಅಂತಾನೂ ಕೂಡ ಕರೆಯಲಾಗ್ತದೆ. ಇವರ ಮಧ್ಯೆ ಮತ್ತು ಅಕ್ಬರ್ನ ಸೈನ್ಯಗಳ ಮಧ್ಯೆ ಜರುಗಿರ್ತಕ್ಕಂಥ ಒಂದು ಕದನ ಯಾವುದಂದ್ರೆ ಎರಡನೇ ಪಾಣಿಪತ್ ಕದನ. ಈ ಒಂದು ಕದನದಲ್ಲಿ ಅಕ್ಬರ್ ವಿಜಯಶಾಲಿ ಆಗ್ತಾನೆ ಅಂತಕ್ಕಂಥದ್ದು. ಇಲ್ಲಿ ಹೇಮಚಂದ್ರ ಅಥವಾ ವಿಕ್ರಮಾದಿತ್ಯ ಸೋಲನ್ನು ಅನುಭವಿಸ್ತಾನೆ, ಇಲ್ಲಿ ಅಕ್ಬರ್ನಿಗೆ ವಿಜಯ ವಿಜಯ ಪಟ್ಟ ಸಿಗುತ್ತದೆ ಅಂತಕ್ಕಂಥದ್ದು ಎರಡನೇ ಪಾಣಿಪತ್ ಕದನದಲ್ಲಿ. ಇದಾದ ನಂತರ ಮತ್ತೆ ಮೂರನೇ ಪಾಣಿಕತ್ ಪಾಣಿಪತ್ ಕದನ ಜರುಗಿರ್ತಕ್ಕಂಥದ್ದು ಎಷ್ಟರಲ್ಲಿ ಅಂದರೆ ಸಾವಿರದ ಏಳ್ನೂರ ಅರವತ್ತೊಂದು ಜನವರಿ ಹದಿನಾಲ್ಕರಂದು ಮೂರನೇ ಪಾಣಿಪತ್ ಕದನ ಜರುಗಿರ್ತಕ್ಕಂಥದ್ದು. ಯಾರ ಯಾರ ನಡುವೆ ಅಂದರೆ ಮರಾಠ ಸಾಮ್ರಾಜ್ಯ ಮತ್ತು ದುರಾನಿ ಸಾಮ್ರಾಜ್ಯಗಳ ನಡುವೆ. ಎರಡು ಪ್ರಮುಖವಾಗಿರ್ತಕ್ಕಂಥ ಸಾಮ್ರಾಜ್ಯ, ಇನ್ನು ಒಂದು ಮರಾಠ ಸಾಮ್ರಾಜ್ಯ, ಇನ್ನೊಂದು ದುರಾನಿ ಸಾಮ್ರಾಜ್ಯ ಅಂತಕ್ಕಂಥದ್ದು. ಈ ದುರಾನಿ ಸಾಮ್ರಾಜ್ಯ ಅಫ್ಘಾನಿಸ್ತಾನದಿಂದ ಬಂದಿರತಕ್ಕಂಥ ಒಂದು ಸಾಮ್ರಾಜ್ಯವಾಗಿದೆ. ಇಲ್ಲಿ ವಿಜಯಶಾಲಿಯಾಗಿದ್ದು ಅಫ್ಘಾನಿಸ್ತಾನದ ಸೇನೆ ಅಂತಕ್ಕಂಥದ್ದು. ಇಲ್ಲಿ ಮರಾಠರಿಗೆ ಈ ಒಂದು ಪಾಣಿಪತ್ ಕದನದಲ್ಲಿ ಸೋಲಾಗಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇದು ಮೂರು ಪಾಣಿಪತ್ ಕದನಗಳ ಇತಿಹಾಸ ಅಂತಕ್ಕಂಥದ್ದು. ಇದು ನಾವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಇಲ್ಲೇ ಡಿಸ್ಕಷನ್ ಮಾಡ್ತಕ್ಕಂಥದ್ದು. ಇಂಪಾರ್ಟೆಂಟಾಗಿ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕಂದರೆ ಇತಿಹಾಸದ ಬುಕ್ ಪುಸ್ತಕದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಸಿಗ್ತಕ್ಕಂಥದ್ದು. ನಾವು ಪರೀಕ್ಷಾ ದೃಷ್ಟಿಕೋನದಿಂದ ಎಷ್ಟನ್ನು ಏನು ನೋಡಬೇಕು ಅಷ್ಟನ್ನು ಮಾತ್ರ ಇಲ್ಲಿ ಡಿಸ್ಕಷನ್ ಮಾಡ್ತಕ್ಕಂಥದ್ದು. ಮುಂದೆ ನೋಡ್ತಾ ಹೋಗೋಣ. ತಾಳಿಕೋಟೆ ಕದನ ಅಂತಕ್ಕಂಥದ್ದು ಇತಿಹಾಸದಲ್ಲೇ ನೋಡ್ತೀವಿ. ಪ್ರಮುಖವಾಗಿ ಕರ್ನಾಟಕದಲ್ಲಿ ಜರುಗಿರ್ತಕ್ಕಂಥ ಕದನಗಳಲ್ಲಿ ಇದು ಒಂದು ತಾಳಿಕೋಟೆ ಕದನ. ಯಾರ ಯಾರ ನಡುವೆ ನಡೀತು ಅಂದರೆ ಇದು ವಿಜಯನಗರ ಸಾಮ್ರಾಜ್ಯದ ನಡುವೆ ಮತ್ತು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿದ್ದವರು ಅಳಿಯ ರಾಮರಾಯ ಮತ್ತು ಡೆಕ್ಕನ್ ಸುಲ್ತಾನರ ಒಕ್ಕೂಟದ ವಿರುದ್ಧ ನಡೆದಿರ್ತಕ್ಕಂಥ ಒಂದು ಕದನ. ಒಂದು ವಿಜಯನಗರ ಸಾಮ್ರಾಜ್ಯ, ಇನ್ನೊಂದು ಡೆಕ್ಕನ್ ಸುಲ್ತಾನರ ಒಕ್ಕೂಟ ವಿರುದ್ಧ. ಒಕ್ಕೂಟಗಳು ಯಾವ್ಯಾವಿದ್ದು? ಅಹಮದನಗರ, ಬಿಜಾಪುರ, ಬೀದರ, ಗೋಲ್ಕೊಂಡದ ಸುಲ್ತಾನ ಒಕ್ಕೂಟದ ನಡುವೆ ಜರುಗಿರ್ತಕ್ಕಂಥ ಈ ಐ ನಾಲ್ಕು ಸಾಮ್ರಾಜ್ಯಗಳು ಮತ್ತು ವಿಜಯನಗರ ನಡುವೆ ಜರುಗಿರ್ತಕ್ಕಂಥ ಕದನವೇ ತಾಳಿಕೋಟೆ ಕದನ. ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಸೋಲನ್ನು ಅನುಭವಿಸಬೇಕಾಗ್ತದ. ಇಲ್ಲಿ ಡೆಕ್ಕನ್ ಸುಲ್ತಾನರ ಒಕ್ಕೂಟ ವಿಜಯಶಾಲಿ ಆಗುತ್ತದೆ. ತಾಳಿಕೋಟೆ ಕದನ ಅಂತಕ್ಕಂಥ ಇದು ಕರ್ನಾಟಕದಲ್ಲಿ ಬರ್ತಕ್ಕಂಥ ಒಂದು ಸ್ಥಳವಾಗಿದೆ. ಪ್ರಮುಖವಾಗಿ ಇದು ಜನವರಿ ಇಪ್ಪತ್ತ್ಮೂರು ಸಾವಿರದ ಐದುನೂರ ಅರವತ್ತೈದರಲ್ಲಿ ಜರುಗಿರ್ತಕ್ಕಂಥ ಕದನವಾಗಿದೆ ತಾಳಿಕೋಟೆ ಕದನ ಅಂತಕ್ಕಂಥದ್ದು, ಅಥವಾ ರಕ್ಕಸ ತಂಗಡಿಗಿ ಕದನ ಅಂತಲೂ ಕೂಡ ಕರೆಯಲಾಗ್ತದ. ರಕ್ಕಸ ತಂಗಡಿ ತಂಗಡಿ ಕದನ ಅಂತಲೂ ಕೂಡ ಇದಕ್ಕೆ ಕರೆಯಲಾಗುತ್ತದೆ. ಪ್ರಮುಖವಾಗಿ ಇದಿಷ್ಟು ತಾಳಿಕೋಟೆ ಕದನ ಬಗ್ಗೆ ಇನ್ಫಾರ್ಮೇಶನ್ ಆಗಿರುತ್ತದೆ. ಮುಂದೆ ನೋಡ್ತಾ ಹೋಗೋಣ.
ಪ್ಲಾಸಿ ಕದನ ಅಂತಕ್ಕಂಥದ್ದು. ಪ್ಲಾಸಿ ಕದನ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತದ. ಸಿರಾಜ್ ಉದ್ ದೌಲ್ ಇಲ್ಲಿ ಯಾರ ಯಾರ ನಡುವೆ ನಡೀತು ಅಂದ್ರೆ ಸಿರಾಜ್ ಉದ್ ದೌಲ ಇವರು ಬಂಗಾಳದ ನವಾಬರಾಗಿರ್ತಕ್ಕಂಥವ್ರು. ಇವರ ವಿರುದ್ಧ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮಾಡಿರ್ತಕ್ಕಂಥ ಕದನವೇ ಅದು ಪ್ಲಾಸಿ ಕದನವಾಗಿದೆ. ಪ್ಲಾಸಿ ಕದನದಲ್ಲಿ ಪ್ರಮುಖವಾಗಿ ಸಿರಾಜ್ ಉದ್ ದೌಲ ಮತ್ತು ಬ್ರಿಟಿಷರ ನಡುವೆ ನಡೆದಿರತಕ್ಕಂಥ ಕದನವಾಗಿದೆ. ಇದರಲ್ಲಿ ಬ್ರಿಟಿಷರು ವಿಜಯಶಾಲಿ ಆಗ್ತಾರ. ವಿಜಯಶಾಲಿ ಆದ ನಂತರ ಏನ್ ಮಾಡ್ತಾರೆ ಬ್ರಿಟಿಷರು, ಈ ಒಂದು ಬಂಗಾಳದ ನವಾಬನಾಗಿ ಯಾರನ್ನ ಆಯ್ಕೆ ಮಾಡ್ತಾರೆ? ಮೀರ್ ಜಾಫರ್ನನ್ನ ಆಯ್ಕೆ ಮಾಡ್ತಕ್ಕಂಥದ್ದು. ಬ್ರಿಟಿಷರು ಏನ್ ಮಾಡ್ತಾರೆ, ಸಿರಾಜ್ ಉದ್ ದೌಲನ ಸೋಲ ಸೋಲಿಸಿ ನಂತರ ಮೀರ್ ಜಾಫರ್ಗೆ ಬಂಗಾಳದ ನವಾಬನಾಗಿ ಆಯ್ಕೆ ಮಾಡ್ತಕ್ಕಂಥದ್ದು ಇಲ್ಲಿ ನಡೆದಿರ್ತಕ್ಕಂಥದ್ದು. ಇದು ಕೋಲ್ಕತ್ತಾದ ಬಳಿ ಭಾಗೀರಥಿ ನದಿ ದಡದ ಮೇಲೆ ಇರ್ತಕ್ ನಡೆದಿರ್ತಕ್ಕಂಥ ಒಂದು ಕದನವಾಗಿದೆ ಪ್ಲಾಸಿ ಕದನ ಅಂತಕ್ಕಂಥದ್ದು. ಯಾವ ವರ್ಷ ವರ್ಷ ನಡೆಯಿತು ಅಂತ ಕೇಳ್ತಾರೆ. ಇದು ಜೂನ್ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಹದಿನೇಳುನೂರ ಐವತ್ತೇಳರಲ್ಲಿ ಜರುಗಿರ್ತಕ್ಕಂಥ ಕಥನವಾಗಿದೆ. ಮುಂದೆ ನೋಡ್ತೀವಿ ಬಕ್ಸರ್ ಕದನ ಅಂತಕ್ಕಂಥದ್ದು. ಪ್ಲಾಸಿ ಕದನ ನೋಡಿದ್ವಿ, ಅದಾದ ನಂತರ ಬ ಬಕ್ಸರ್ ಕದನ ಅಂತಕ್ಕಂಥದ್ದು. ಇದು ಮೀರ್ ಕಾಸಿಂ, ಬಂಗಾಳದ ಆಡಳಿತಗಾರನಾಗಿರ್ತಕ್ಕಂಥ ಮೀರ್ ಕಾಸಿಂ ಮತ್ತು ಸುಜಾ ಉದ್ದೌಲ್ ಸುಜಾ ಉದ್ದೌಲ್ ಔದನ ನವಾಬನಾಗಿರ್ತಕ್ಕಂಥ ಸುಜಾ ಉದ್ದೌಲ್ ಮತ್ತು ಇಲ್ಲಿ ಶಾ ಆಲಂ, ಎರಡನೇ ಶಾ ಆಲಂ, ಮೊಘಲದ ಚಕ್ರವರ್ತಿ ಆಗಿರ್ತಕ್ಕಂಥ ಶಾ ಆಲಂ, ಈ ಮೂರು ಜನರ ಒಕ್ಕೂಟ ಒಂದು ಕಡೆ ಆದರೆ ಇಲ್ಲಿ ಬ್ರಿಟಿಷರು ಒಂದು ಕಡೆ ಆಗಿದ್ರು. ಮೀರ್ ಕಾಸಿಂ, ಸುಜಾ ಉದ್ದೌಲ್ ಮತ್ತು ಎರಡನೇ ಶಾ ಆಲಂ, ಈ ಮೂರು ಜನರ ಒಕ್ಕೂಟ ಸೇರಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ನಿಲ್ತಕ್ಕಂಥದ್ದೇ ಬಕ್ಸರ್ ಕದನವಾಗಿದೆ. ಇಲ್ಲಿ ಈ ಒಂದು ಕದನದಲ್ಲಿ ಬ್ರಿಟಿಷರಿಗೆ ವಿಜಯ, ಈ ಮೂರು ಆಡಳಿತದ ವರ್ಗದವರಿಗೆ ಸೋಲನ ಸೋಲನ ಆಗ್ತಕ್ಕಂಥದ್ದು. ಬಕ್ಸರ್ ಕದನದಲ್ಲಿ ಬ್ರಿಟಿಷರಿಗೆ ವಿಜಯಶಾಲಿ ಆಗ್ತಾರೆ. ಈ ಬಕ್ಸರ್ ಅಂತಕ್ಕಂಥ ಒಂದು ಪ್ರದೇಶ ಬಿಹಾರ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು ಪ್ರಮುಖವಾಗಿ. ಈ ಒಂದು ಕದನ ಯಾವ ವರ್ಷದಲ್ಲಿ ಜರುಗಿತು ಅಂತೇಳಿ ಪ್ರಶ್ನೆ ಕೇಳಿದ್ರೆ ಇದು ಅಕ್ಟೋಬರ್ ಇಪ್ಪತ್ತೆರಡು ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಹದಿನೇಳುನೂರ ಅರವತ್ನಾಲ್ಕರಲ್ಲಿ ಈ ಒಂದು ಬಕ್ಸರ್ ಕದನ ಜರುಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಇದಿಷ್ಟು ಬಕ್ಸರ್ ಕದನದ ಬಗ್ಗೆ ಇನ್ಫಾರ್ಮೇಶನ್ ಆಗಿರುತ್ತೆ. ಮುಂದೆ ನೋಡೋಣ ಮೊದಲ ಆಂಗ್ಲೋ ಮೈಸೂರು ಯುದ್ಧ ಅಂತಕ್ಕಂಥದ್ದು. ಮೈಸೂರು ಯುದ್ಧಗಳು ಪ್ರಮುಖವಾಗಿ ನಾಲ್ಕು ನಡೀತವ. ಇದು ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ. ಮೈಸೂರಿನ ಹೈದರ್ ಅಲಿ ವಿರುದ್ಧ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತಕ್ಕಂಥದ್ದು. ಅಂದರೆ ಮೈಸೂರಿನಲ್ಲಿ ಹೈದರ್ ಅಲಿ ಆಡಳಿತ ಮಾಡ್ತಾ ಇದ್ರು. ಬ್ರಿಟಿಷರು ಅವನ ವಿರುದ್ಧ ಕೈಗೊಂಡ ಮೊದಲ ಯುದ್ಧವೇ ಮೊದಲ ಆಂಗ್ಲೋ ಮೈಸೂರು ಯುದ್ಧ ಆಗ್ತದ. ಇಲ್ಲಿ ಮೈಸೂರು ಗೆಲುವು ಪಡಿತಕ್ಕಂಥದ್ದು, ಅಂದರೆ ಹೈದರ್ ಅಲಿಗೆ ಗೆಲುವನ್ನು ಸಿಗ್ತಕ್ಕಂಥದ್ದು. ಇಲ್ಲಿ ಮದ್ರಾಸ್ ಒಪ್ಪಂದದೊಂದಿಗೆ ಈ ಯುದ್ಧ ಕೊನೆಗೊಳ್ಳುತ್ತದೆ. ಯಾವ ಒಪ್ಪಂದ? ಮದ್ರಾಸ್ ಒಪ್ಪಂದದೊಂದಿಗೆ. ಸಾವಿರದ ಏಳ್ನೂರ ಅರವತ್ತೇಳರಿಂದ ಸಾವಿರದ ಏಳ್ನೂರ ಅರವತ್ತೊಂಬತ್ತರವರೆಗೆ ಈ ಯುದ್ಧ ಜರುಗಿರ್ತಕ್ಕಂಥದ್ದು. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆಗೊಳ್ತಕ್ಕಂಥದ್ದು.
ಇನ್ನು ಅದೇ ರೀತಿ ನೋಡ್ತೀವಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಅಂತಕ್ಕಂಥದ್ದು. ಇದು ಕೂಡ ಮೈಸೂರಿನ ಹೈದರಾಲಿ ವಿರುದ್ಧ ಈಸ್ಟ್ ಇಂಡಿಯಾ ಕಂಪನಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಈ ಯುದ್ಧದಲ್ಲಿ ವಾರಂಗ್ ಹೆಸ್ಟಿಂಗ್ ಅಂತಕ್ಕಂಥವ್ರು, ಹ್ಮ್ ವಾರಂಗ್ ಹೆಸ್ಟಿಂಗ್ ಅಂತಕ್ಕಂಥವ್ರ ನೇತೃತ್ವದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಭಾಗವಹಿಸುತ್ತೆ ಈ ಯುದ್ಧದಲ್ಲಿ. ಇಲ್ಲಿ ಆ ಈ ಯುದ್ಧದಲ್ಲಿ ಯಥಾಸ್ಥಿತಿ ಮತ್ತೆ ಒಂದು ಒಪ್ಪಂದ ಆಗ್ತದ, ಅದು ಮಂಗಳೂರು ಒಪ್ಪಂದ ಅಂತಕ್ಕಂಥದ್ದು. ಮಂಗಳೂರು ಒಪ್ಪಂದದೊಂದಿಗೆ ಈ ಯುದ್ಧ ಕೊನೆಗೊಳ್ತಕ್ಕಂಥದ್ದು. ಇಲ್ಲಿ ಹೈದರಾಲಿ ನಿಧನ ಆಗ್ತಾರೆ ಈ ಯುದ್ಧದ ನಂತರ ಅಂತಕ್ಕಂಥದ್ದು. ಸಾವಿರದ ಏಳ್ನೂರ ಎಂಬತ್ತರಿಂದ ಸಾವಿರದ ಏಳ್ನೂರ ಎಂಬತ್ನಾಲ್ಕರ ಈ ಅವಧಿಯಲ್ಲಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಜರುಗಿರುತ್ತು. ಇದರಲ್ಲಿ ಪ್ರಮುಖ ಬ್ರಿಟಿಷ್ ಅಧಿಕಾರಿ ಯಾರು ಅಂದ್ರೆ ವಾರಂಗ್ ಹೆಸ್ಟಿಂಗ್ಸ್ ಅಂತಕ್ಕಂಥವ್ರು. ಯಾವ ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡಿತ್ತು ಅಂದ್ರೆ ಅದು ಮಂಗಳೂರು ಒಪ್ಪಂದ ಅಂತಕ್ಕಂಥದ್ದು ನೆನಪಿನಾಗಿಟ್ಕೊಳ್ಳೋಕೆ ಸಾಧ್ಯವಾಗಿರಬೇಕು. ಮುಂದೆ ನೋಡೋಣ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಅಂತಕ್ಕಂಥದ್ದು. ಈ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿ ನಂತರ ಬಂದವನೇ ಅವನ ಮಗ ಟಿಪ್ಪು ಸುಲ್ತಾನ್ ಅಂತಕ್ಕಂಥದ್ದು. ಟಿಪ್ಪು ಸುಲ್ತಾನ್ ಮತ್ತು ಮತ್ತೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ, ಇಲ್ಲಿ ಇದರ ನೇತೃತ್ವ ವಹಿಸಿದವರು ಲಾರ್ಡ್ ಕಾರ್ನ್ವಾಲಿಸ್ ಅಂತಕ್ಕಂಥವ್ರು. ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ನೇತೃತ್ವ ವಹಿಸಿದವರು ಟಿಪ್ಪು ಸುಲ್ತಾನ್ ಮತ್ತು ಲಾರ್ಡ್ ಕಾರ್ನ್ವಾಲಿಸರ ಮಧ್ಯೆ ಈ ಒಂದು ಯುದ್ಧ ಜರುಗ್ತದೆ. ಇಲ್ಲಿ ಬ್ರಿಟಿಷರ್ಗೆ ವಿಜಯ ಆಗ್ತಕ್ಕಂಥದ್ದು, ಬ್ರಿಟಿಷರ್ಗೆ ವಿಜಯ ಆಗ್ತದೆ. ಟಿಪ್ಪು ಸುಲ್ತಾನ್ ಮತ್ತೆ ಸುಲ್ತಾನ ಇಲ್ಲಿ ಇಲ್ಲಿ ಜರುಗಿರ್ತಕ್ಕಂಥ ಒಪ್ಪಂದ ಯಾವ್ದು ಕೇಳ್ತಾರೆ, ಶ್ರೀರಂಗಪಟ್ಟಣ ಒಪ್ಪಂದ ಅಂತಕ್ಕಂಥದ್ದು. ಶ್ರೀರಂಗಪಟ್ಟಣ ಒಪ್ಪಂದ ಸಾವಿರದ ಏಳ್ನೂರ ತೊಂಬತ್ತರಿಂದ ಏಳ್ನೂರ ತೊಂಬತ್ತೆರಡರಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯಿತು. ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಮತ್ತು ಲಾರ್ಡ್ ಕಾರ್ನ್ವಾಲಿಸನ ಮಧ್ಯೆ ಜರುಗಿರ್ತಕ್ಕಂಥದ್ದು ಯಾವ ಒಪ್ಪಂದ ಅಂತ ಕೇಳಿದ್ರೆ ಅದು ಶ್ರೀರಂಗಪಟ್ಟಣ ಒಪ್ಪಂದ ಅಂತಕ್ಕಂಥದ್ದು. ಮುಂದೆ ನೋಡೋಣ ನಾಲ್ಕ್ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಅಂತಕ್ಕಂಥದ್ದು. ಇಲ್ಲಿ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಮತ್ತೆ ಟಿಪ್ಪು ಸುಲ್ತಾನ್ನೇ ಇಲ್ಲಿ ಟಿಪ್ಪು ಸುಲ್ತಾನ್ನ ವಿರುದ್ಧ ಈಸ್ಟ್ ಇಂಡಿಯಾ ಕಂಪನಿ ಅಂತಕ್ಕಂಥದ್ದು. ಈ ಬಾರಿ ನಾಯಕತ್ವ ಸ್ಥಾನವನ್ನು ವಹಿಸಿಕೊಂಡವರು ಯಾರು ಅಂದ್ರೆ ಅರ್ಥರ್ ವೆಲ್ ವೆಲ್ಲೆಸ್ಲಿ ಅವರು. ಅರ್ಥರ್ ವೆಲ್ಲೆಸ್ಲಿ ಅವರು ಈ ಒಂದು ನಾಯಕತ್ವ ವಹಿಸ್ಕೊಂತಾರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪರವಾಗಿ. ಇಲ್ಲಿ ಟಿಪ್ಪು ಸುಲ್ತಾನ್ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥವ್ರು. ಇಲ್ಲಿ ಕೂಡ ಬ್ರಿಟಿಷರಿಗೆ ವಿಜಯ ಆಗ್ತಕ್ಕಂಥದ್ದು ಈ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ. ಆದರೆ ಟಿಪ್ಪು ಸುಲ್ತಾನ್ ಸೋತ ನಂತರ ಸಹಾಯಕ ಸೈನ್ಯ ಪದ್ಧತಿಗೆ ಮೈಸೂರು ಒಳಪಟ್ಟಿರ್ತಕ್ಕಂಥದ್ದು. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಏನ್ ಮಾಡ್ತದ, ಮೈಸೂರು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಿರ್ತಕ್ಕಂಥ ರಾಜ್ಯವಾಗಿ ಆಗಿ ಪರಿಗಣಿಸಲಾಯಿತು. ಇಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನ್ ಮರಣವನ್ನ ಹೊಂದುತ್ತಾರೆ ಅಂತಕ್ಕಂಥದ್ದು. ಎಷ್ಟರಲ್ಲಿ? ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಮೈ ಟಿಪ್ಪು ಸುಲ್ತಾನ್ ಮರಣವನ್ನ ಅಪ್ಪಿ ಅಪ್ಪಿರ್ತಕ್ಕಂಥದ್ದು ನೋಡ್ತಾ ಇರ್ತೀವಿ. ಒಂದು ಇಲ್ಲಿ ಅರ್ಥರ್ ವೆಲ್ಲೆಸ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪುವಿನೊಂದಿಗೆ ಹೋರಾಟ ಮಾಡಿದವರು ಅರ್ಥರ್ ವೆಲ್ಲೆಸ್ಲಿ ಅಂತಕ್ಕಂಥದ್ದು. ಸಹಾಯಕ ಸೈನ್ಯ ಪದ್ಧತಿ ಮೈಸೂರು ಯಾವಾಗ ಒಳಗಾಯಿತು ಅಂದ್ರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಅಂತಕ್ಕಂಥದ್ದು, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಅಂತಕ್ಕಂಥದ್ದು.
ಮುಂದೆ ನೋಡೋಣ, ಒಂದನೇ ಆಂಗ್ಲೋ ಮರಾಠ ಯುದ್ಧ ಅಂತಕ್ಕಂಥದ್ದು ಸಾವಿರದ ಏಳ್ನೂರ ಎಪ್ಪತ್ತ ಐದರಿಂದ ಎಂಬತ್ತೆರಡರವರೆಗೆ ಜರುಗಿರ್ತಕ್ಕಂಥದ್ದು. ಇಲ್ಲಿ ವಾರನ್ ಹೆಸ್ಟಿಂಗ್ ಮತ್ತು ನಾನಾ ಫಡ್ನವೀಸನ ಮಧ್ಯ ಸಿಂಧೆ ಭೋಸ್ಲೆ ಅಂತಕ್ಕಂಥ ಮೂರು ಮನೆತನಗಳು, ನಾನಾ ಫಡ್ನವೀಸ್, ಸಿಂಧೆ, ಭೋಸ್ಲೆ ಅಂತಕ್ಕಂಥವ್ರ ಮಧ್ಯೆ ಜರುಗಿರ್ತಕ್ಕಂಥದ್ದು ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಅಂತಕ್ಕಂಥದ್ದು. ಇಲ್ಲಿ ಸಾಲ್ಬಾಯಿ ಒಪ್ಪಂದದೊಂದಿಗೆ ಒಂದನೇ ಆಂಗ್ಲೋ ಮರಾಠ ಯುದ್ಧ ಸಾಲ್ಬಾಯಿ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತದೆ. ವಾರನ್ ಹೆಸ್ಟಿಂಗ್ ಮತ್ತು ಈ ನಾನಾ ಫಡ್ನವೀಸ್, ಸಿಂಧೆ, ಭೋಸ್ಲೆ ಮಧ್ಯೆ ಜರುಗಿರ್ತಕ್ಕಂಥ ಯುದ್ಧವೇ ಮೊದಲ ಆಂಗ್ಲೋ ಮರಾಠ ಯುದ್ಧ. ಈ ಒಪ್ಪಂದ ಯಾವ ಒಪ್ಪಂದ ಅಂದ್ರೆ ಸಾಲ್ಬಾಯಿ ಒಪ್ಪಂದದೊಂದಿಗೆ ಈ ಯುದ್ಧ ಕೊನೆಗೊಳ್ಳುತ್ತದೆ ಅಂತಕ್ಕಂಥದ್ದು. ಇನ್ನು ಅದೇ ರೀತಿ ನೋಡ್ತೀವಿ, ಎರಡನೇ ಆಂಗ್ಲೋ ಮರಾಠ ಯುದ್ಧ ಸಾವಿರದ ಎಂಟುನೂರ ಮೂರರಿಂದ ಎಂಟುನೂರ ಐದರವರೆಗೆ ಜರುಗಿರ್ತಕ್ಕಂಥದ್ದು. ಇಲ್ಲಿ ಲಾರ್ಡ್ ವೆಲ್ಲೆಸ್ಲಿ, ಎರಡನೇ ಬಾಜಿರಾಯ, ರಘುಜಿ ಭೋಸ್ಲೆ ಹೋಳ್ಕರರ ಮಧ್ಯೆ ಜರುಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಯುದ್ಧವು ಬೆಸ್ಸಿನ್ ಒಪ್ಪಂದದೊಂದಿಗೆ, ಎರಡನೇ ಮರಾಠ ಯುದ್ಧ ಬೆಸ್ಸಿನ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತದೆ ಅಂತಕ್ಕಂಥದ್ದು. ಇನ್ನು ಮೂರನೇ ಆಂಗ್ಲೋ ಮರಾಠ ಯುದ್ಧ ಸಾವಿರದ ಎಂಟುನೂರ ಹದಿನೇಳರಿಂದ ಹದಿನೆಂಟರವರೆಗೆ ಜರುಗಿರ್ತಕ್ಕಂಥದ್ದು. ಲಾರ್ಡ್ ಹೆಸ್ಟಿಂಗ್ ಮತ್ತು ಎರಡನೇ ಬಾಜಿರಾಯ್ ಭೋಸ್ಲೆ ಅವರ ಮಧ್ಯೆ ಜರುಗಿರ್ತಕ್ಕಂಥದ್ದು. ಈ ಒಂದು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಅಂತಕ್ಕಂಥದ್ದು ಪೇಶ್ವೆ ಹುದ್ದೆ ಅಂತಕ್ಕಂಥದ್ದು ರದ್ದು ಮಾಡಲಾಯಿತು ಅಂತಕ್ಕಂಥದ್ದು. ಇದನ್ನು ಪ್ರಮುಖವಾಗಿ ನೋಡ್ತೀವಿ. ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಏನು ಮಾಡ್ತಾರೆ, ಪೇಶ್ವೆಯ ಹುದ್ದೆ ಅಂತಕ್ಕಂಥದ್ದು ರದ್ದು ಮಾಡಲಾಗುತ್ತದೆ ಅಂತಕ್ಕಂಥದ್ದು. ಇಲ್ಲಿ ಕೂಡ ಬ್ರಿಟಿಷರಿಗೆ ವಿಜಯಶಾಲಿ ಆಗ್ತಾರೆ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಅಂತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿಯವರೆಗೆ ಪ್ರಮುಖವಾಗಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರತಕ್ಕಂಥ ಯುದ್ಧಗಳ ಬಗ್ಗೆ ಮಾಹಿತಿ ನೋಡಿದ್ದೀವಿ. ಈ ಒಂದು ವಿಡಿಯೋದಿಂದ ಒಂದಲ್ಲ ಎರ ಒಂದಿಷ್ಟು ಪ್ರಶ್ನೆಗಳು ಬರ್ತಾವ ಅನ್ನೋ ಒಂದು ದೃಷ್ಟಿಕೋನದಿಂದ ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಕೊನೆವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.